ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಏನ್ ಮಾಡೋಣ? ಆರ್ಥಿಕ ಆವರ್ತನಗಳು, ಅವಕ್ಕೆ ನಾವು economic cycles and business cycles ಅಂತ ಕರಿತೇವೆ. ಅದಕ್ಕೆ ವ್ಯಾಪಾರ ಚಕ್ರ ಅಂತ ಕೂಡ ಕರೆಯಲಾಗ್ತದೆ. ಆ ಆರ್ಥಿಕ ಆವರ್ತ ಅಂದ್ರೇನು, ಆ ಆರ್ಥಿಕ ಆವರ್ತದ ಲಕ್ಷಣಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಆರ್ಥಿಕ ಆವರ್ತಗಳು ಎಂದರೆ ಒಂದು ದೇಶದ ಆರ್ಥಿಕ ಚಟುವಟಿಕೆಗಳಲ್ಲಿ ಉತ್ಪಾದನೆ ಆಗ್ಬೋದು, ಆದಾಯ ಆಗ್ಬೋದು, ಉದ್ಯೋಗದ ಮಟ್ಟ ಆಗ್ಬೋದು, ಹೂಡಿಕೆ ಆಗ್ಬೋದು ಮತ್ತು ಬೆಲೆಗಳ ಆಗ್ಬೋದು. ಇವು ನಿಯಮಿತವಲ್ಲದೆ ಆದರೆ ಪುನರಾವರ್ತಿತ ಏರಿಳಿತಗಳು ನಡೆಯುವಂತ ಒಂದು ಪ್ರಕ್ರಿಯೆಗೆ ನಾವೇನ್ ಕರಿತೀವಿ? ಆರ್ಥಿಕ ಆವರ್ತ ಅಂತೇಳಿ ಕರಿತೀವಿ. ಈ ತರ ಆರ್ಥಿಕ ಆವರ್ತ ಇರ್ತದ, ಒಂದಾದ ನಂತರ ಒಂದರಂತೆ ಒಂದು ಸನ್ನಿವೇಶಗಳು ಸಂಭವಿಸ್ತವೆ. ನೋಡ್ರಿ, ಇದು ಉದ್ಯೋಗ ಇರ್ಬೋದು, ಇದು ಒಂದ್ ಸನ್ನಿವೇಶ, ಇಲ್ಲೊಂದ್ ಸನ್ನಿವೇಶ, ಮತ್ತೆ ಮೇಲ್ಗಡೆ ಹೋಗ್ತದ, ಮತ್ತೆ ಕೆಳಗಡೆ ಬರ್ತದ, ಮತ್ತೆ ಮೇಲ್ಗಡೆ, ಮತ್ತೆ ಕೆಳಗಡೆ, ಈ ತರ ನಿರಂತರವಾಗಿ ಆರ್ಥಿಕ ಆವರ್ತ ಏನಾಗ್ತದ, ಒಂದಲ್ಲ ಒಂದು ಸನ್ನಿವೇಶದಲ್ಲಿ ಏರಿಳಿತವನ್ನ ಸಂಭವಿಸುತ್ತದೆ. ಇದಕ್ಕೆ ನಾವು ಆರ್ಥಿಕ ಆವರ್ತ ಅಂತ ಕರಿತೀವಿ. ಒನ್ಸ್ ಅಗೇನ್ ನೋಡ್ರಿ, ಈ ತರ ಇದು ಒಂದ್ ಹಂತ, ಮತ್ತೆ ಕೆಳಗಡೆ ಬರ್ತದ, ಮತ್ತೆ ಮೇಲ್ಮುಖ ಹೋಗ್ತದ, ಮತ್ ಕೆಳಗಡೆ, ಮತ್ ಮೇಲ್ಮುಖ. ಇದಕ್ ನಾವು ಆರ್ಥಿಕ ಆವರ್ತ ಅಂತ ಕರಿತೀವಿ. ಇಲ್ಲಿ ಉತ್ಪಾದನೆ ಆಗ್ಬೋದು, ಒಂದ್ಸಲ ಕಡಿಮೆ ಆಗ್ತದ, ಇನ್ನೊಂದ್ಸಲ ಹೆಚ್ಚಳ ಆಗ್ಬೋದು. ಆದಾಯ ಕೂಡ ಹಾಗೆ, ಒಂದ್ಸಲ ಕಡಿಮೆ ಆಗ್ತದ, ಇನ್ನೊಂದ್ಸಲ ಹೆಚ್ಚಳ ಆಗ್ಬೋದು. ಉದ್ಯೋಗದ ಮಟ್ಟ ಆಗ್ಬೋದು, ಹೂಡಿಕೆ ಮತ್ತು ಬೆಲೆ ಆಗ್ಬೋದು. ಇವು ನಿರಂತರವಾಗಿ ಏನಾಗ್ತಾವ, ಪುನರಾವರ್ತನೆ ಆಗುವಂತ ಸನ್ನಿವೇಶ ಇರ್ತದ. ಇಂತಹ ಒಂದು ಸನ್ನಿವೇಶಕ್ಕೆ ನಾವು ಅರ್ಥಶಾಸ್ತ್ರದಲ್ಲಿ ಏನ್ ಕರಿತೀವಿ? ಆರ್ಥಿಕ ಆವರ್ತ ಅಂತೇಳಿ ಕರಿತೀವಿ. ಇವು ಸಾಮಾನ್ಯವಾಗಿ ಆ ಬೂಮ್ ಅಂದ್ರೆ ವೃದ್ಧಿ, ಮೇಲ ಹಂತ ಅಂತ ಕರಿತೀವಲ್ಲ, ಮತ್ತು ಕೆಳ ಹಂತದಲ್ಲಿ ನಾವು ಇವುಗಳನ್ನ ಒಳಗೊಂಡಿರ್ತದ. ಈ ತರ ಈ ತರ ಇದು ಬೂಮ್ ಅಂತ, ಇದು ಕೆಳಗಿನ ಹಂತ. ಇದು ಉತ್ಕರ್ಷ ಅಂತ ಕರಿತೀವಿ, ಉತ್ತಮವಾದಂತ ಹಂತ ಅಂತ ಕರಿತೀವಿ, ಕೆಳಗಿಂದ ಕೆಳಗಿನ ಹಂತ ಅಂತ ಕರಿತೀವಿ. ಇಂಥ ಒಂದು ಸನ್ನಿವೇಶವನ್ನ ನಾವು ಆರ್ಥಿಕ ಆವರ್ತದಲ್ಲಿ ಕಾಣ್ತೇವೆ. ಇನ್ನೂ ಸರಳವಾಗಿ ಹೇಳುವುದಾದರೆ, ಆರ್ಥಿಕತೆ ಕೆಲ ಕಾಲ ಉತ್ತಮವಾಗಿ ಬೆಳೆಯುತ್ತದೆ. ಉತ್ತಮವಾದಂತ ವಾತಾವರಣವನ್ನ ಆ ಪ್ರಮಾಣವನ್ನ ಆರ್ಥಿಕತೆ ಒಳಗೊಂಡಿರ್ತದ. ಅದಾದ ನಂತರ ಮತ್ತೆ ಕೆಳಮಟ್ಟಕ್ಕೆ ಬರ್ತದ. ಕೆಳಮಟ್ಟಕ್ಕೆ ಬಂದ್ಮೇಲೆ ಮತ್ತೆ ಪುನಶ್ಚೇತನವನ್ನ ಗೊತ್ತದ. ಮೊದಲಿಗೆ ಉತ್ತಮವಾಗಿ ಕಾಣ್ತದ, ನಂತರ ಕಡಿಮೆ ಆಗ್ತದ. ಕಡಿಮೆ ಆದ ನಂತರ ಮತ್ತೆ ವಾಪಸ್ ಏನಾಗ್ತಾವ, ಪುನಶ್ಚೇತವನ್ನ ಗೊತ್ತಾವ. ಇಂಥ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ಆರ್ಥಿಕ ಆವರ್ತಕಗಳು ಅಥವಾ ವ್ಯಾಪಾರದ ಚಕ್ರ ಅಂತೇಳಿ ಅರ್ಥಶಾಸ್ತ್ರದೊಳಗ ಕರಿತೀವಿ. ಇವು ನಿಜ ಜೀವನದಲ್ಲಿ ಕೂಡ ಸಂಭವಿಸ್ತಾವು ಮತ್ತು ಆರ್ಥಿಕತೆಯಲ್ಲಿ ಸಂಭವಿಸುವಂತ ಒಂದು ಪ್ರಮುಖವಾದಂತ ಅಂಶ ಆಗಿದೆ. ಇನ್ನ ಈ ಆರ್ಥಿಕ ಆವರ್ತದ ಲಕ್ಷಣಗಳೇನು ಎಂಬುದನ್ನ ತಿಳಿದುಕೊಳ್ಳೋಣ.
ಒಂದನೇ ಲಕ್ಷಣ ಆವರ್ತನ ಸ್ವಭಾವವನ್ನ ಒಳಗೊಂಡಿರ್ತದೆ, ನಿಯಮಿತವಲ್ಲದ ಅವಧಿಯನ್ನ ಒಳಗೊಂಡಿರ್ತಾವು, ಸಂಪೂರ್ಣ ಆರ್ಥಿಕತೆಯನ್ನ ಸ್ಪರ್ಶಿಸುವ ಸ್ವಭಾವವನ್ನ ಒಳಗೊಂಡಿರ್ತದೆ, ಉತ್ಪಾದನೆಯ ಏರಿಳಿತದಲ್ಲಿ ಕಾಣಬಹುದು, ರಾಷ್ಟ್ರೀಯ ಆದಾಯ ಬದಲಾವಣೆ ಆಗ್ತದೆ, ಉಳಿತಾಯದ ಮಟ್ಟದಲ್ಲಿ ಏರಿಳಿತ ಸಂಭವಿಸುತ್ತದೆ, ಬೆಲೆಯ ಮಟ್ಟದ ಚಲನೆ, ಹೂಡಿಕೆಯ ಏರಿಳಿತ, ಲಾಭದ ಏರಿಳಿತ, ಆಮೇಲೆ ಬೆಲೆ ಮತ್ತು ಪೂರೈಕೆ, ಬೇಡಿಕೆ ಮತ್ತು ಪೂರೈಕೆಯ ಸಮತೋಲನ, ಮಾನಸಿಕ ಅಂಶಗಳ ಪ್ರಭಾವ ಮತ್ತು ಸರ್ಕಾರದ ನೀತಿಗಳ ಪ್ರಭಾವ. ಇಷ್ಟು ಪ್ರಮುಖವಾದಂತಹ ಹನ್ನೆರಡು ಲಕ್ಷಣಗಳನ್ನ ಆಯ್ದುಕೊಳ್ಳಲಾಗಿದೆ. ಈಗ ಒಂದೊಂದು ಲಕ್ಷಣಗಳ ಬಗ್ಗೆ ಈಗ ನಾವು ಚರ್ಚೆಯನ್ನ ಮಾಡೋಣ. ಒಂದೇದು ಯಾವುದು? ಆವರ್ತನ ಸ್ವಭಾವ ಅಂತೇಳಿ. ಇಲ್ಲಿ ನೋಡ್ರಿ, ಆರ್ಥಿಕ ಆವರ್ತಕಗಳು ಪುನರಾವರ್ತಿತ ಸ್ವಭಾವವನ್ನ ಹೊಂದಿವೆ. ಇಲ್ಲಿ ನೋಡ್ರಿ, ಈ ತರ ಪುನರಾವರ್ತಿತ ಇಲ್ಲಿ ಬಂದ್ಮೇಲೆ ವಾಪಸ್ ಇಲ್ಲಿ ಹೋಗ್ತದ, ಮತ್ ವಾಪಸ್ ಇಲ್ಲಿ ಹೋಗ್ತದ, ಮತ್ತೆ ಕೆಳಗಡೆ ಬರ್ತದ, ಮತ್ತೆ ಮೇಲೆ ಹೋಗ್ತದ, ಮತ್ತೆ ಉತ್ತಮವಾದಂತ ಹಂತವನ್ನ ತಲುಪ್ತದ. ಹೀಗಾಗಿ ಎಂತಹ ಸ್ವಭಾವನ ಹೊಂದಿರುತ್ತದೆ? ಪುನರಾವರ್ತಿತ ಸ್ವಭಾವನ ಹೊಂದಿರುತ್ತದೆ. ಹೀಗಾಗಿ ಒಂದು ಬಾರಿ ಬೂಮ್ ಹಂತವನ್ನ ಮುಗಿದ ನಂತರ, ಇದು ಬೂಮ್ ಅಂತ ಕರಿತೇವೆ, ಹಂತವನ್ನ ಮುಗಿದ ನಂತರ ಮದಿಯ ಹಂತಕ್ಕೆ ಬರುತ್ತದೆ, ಕೆಳ ಹಂತಕ್ಕೆ ಬರ್ತದೆ. ಒಮ್ಮಲ್ಲಿ ಇಲ್ಲಿ ಹೋಗ್ತದ, ವಾಪಸ್ಸು ಕೆಳಗಡೆ ಬರ್ತದ. ಮತ್ತೆ ಏನಾಗ್ತದ? ಪುನಶ್ಚೇತನ ಆರಂಭವಾಗುತ್ತದೆ. ಇದು ಪುನಶ್ಚೇತನ, ಇದು ಪುನಶ್ಚೇತನ ಆರಂಭ ಆಗ್ತದ. ಹೀಗೆ ಈ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರ್ತದ. ಹಿಂಗ ಬರ್ತದ, ಹಿಂಗೋಯ್ತು, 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 ಹಿಂಗೋಯ್ತು. ಇದು ನಿರಂತರವಾಗಿ ನಡೆಯುವಂತ ಒಂದು ಆರ್ಥಿಕತೆಯ ಸನ್ನಿವೇಶ ಆಗಿದೆ. ಇದು ಮೊದಲನೆಯ ಲಕ್ಷಣ. ಇನ್ನು ಎರಡನೇದು ಯಾವುದು? ಸೆಕೆಂಡ್ ಒನ್, ನಿಯಮಿತವಲ್ಲದ ಅವಧಿಯನ್ನ ಒಳಗೊಂಡಿರ್ತದೆ. ಅಂದ್ರೆ ಆರ್ಥಿಕ ಆವರ್ತಗಳಿಗೆ ನಿಶ್ಚಿತವಾದಂತಹ ಕಾಲಮಿತಿ ಇರೋದಿಲ್ಲ. ಇದು ಕೆಲವೊಮ್ಮೆ ಕಡಿಮೆ ಅವಧಿಗೆ ಸಂಭವಿಸಬಹುದು ಅಥವಾ ಇನ್ನೂ ಕೆಲವೊಮ್ಮೆ ದೀರ್ಘಾವಧಿಗೆ ಸಂಭವಿಸಬಹುದು. ಆದ್ದರಿಂದ ಅವುಗಳನ್ನ ನಿಖರವಾಗಿ ಮುನ್ಸೂಚನೆ ಮಾಡುವುದು ಬಹಳ ಕಷ್ಟ ಆಗ್ತದ. ಥರ್ಡ್ ಒನ್, ಸಂಪೂರ್ಣ ಆರ್ಥಿಕತೆಯನ್ನ ಸ್ಪರ್ಶಿಸುವ ಸ್ವಭಾವವನ್ನ ಒಳಗೊಂಡಿರ್ತದ. ಇಲ್ಲಿ ನೋಡ್ರಿ, ಈ ಆರ್ಥಿಕ ಆವರ್ತ ಒಂದು ವಲಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ಆರ್ಥಿಕತೆಯಲ್ಲಿರುವಂತಹ ಕೃಷಿ ಕ್ಷೇತ್ರ ಆಗ್ಬೋದು, ಕೈಗಾರಿಕಾ ಕ್ಷೇತ್ರ ಆಗ್ಬೋದು, ಸೇವಾ ವಲಯ ಆಗ್ಬೋದು ಮತ್ತು ವ್ಯಾಪಾರ ವಲಯ ಆಗ್ಬೋದು ಮತ್ತು ಬ್ಯಾಂಕಿಂಗ್ ಆಗ್ಬೋದು. ಎಲ್ಲ ವಲಯಗಳನ್ನ ಒಟ್ಟಾಗಿ ಪ್ರಭಾವಿಸುವಂತಹ ಸಾಮರ್ಥ್ಯವನ್ನ ಆರ್ಥಿಕ ವಲಯ ಒಳಗೊಂಡಿದೆ. ಇದು ಮೂರನೆಯ ಲಕ್ಷಣ. ನಾಲ್ಕನೇದು ಯಾವುದು? ಉತ್ಪಾದನೆಯಲ್ಲಿ ಏರಿಳಿತ ಉಂಟಾಗುತ್ತದೆ. ಇಲ್ಲಿ ನೋಡ್ರಿ, ಸಮೃದ್ಧಿಯ ಹಂತದಲ್ಲಿ ಈ ತರ ಇತ್ತಂತಂದ್ರ ಇದು ನಾವು ಸಮೃದ್ಧಿಯ ಹಂತ ಅಂತ ಕರಿತೀವಿ. ಈ ಹಂತದಲ್ಲಿ ಉತ್ಪಾದನೆ ಗರಿಷ್ಠ ಮಟ್ಟವನ್ನ ತಲುಪುತ್ತದೆ. ಇಲ್ಲಿ ಉತ್ಪಾದನೆ ಬಹಳ ಗರಿಷ್ಠ ಮಟ್ಟದಲ್ಲಿ ಇರ್ತದ. ಇದಾದ ನಂತರ ಕೆಳಗಡೆ ಬಂದ್ಮೇಲೆ ಇಲ್ಲಿ ಐತ್ ನೋಡ್ರಿ, ಇದು ಕೆಳ ಹಂತ ಅಂತ ಕರಿತೀವಿ. ಈ ಹಂತದಲ್ಲಿ ಉತ್ಪಾದನೆ ಕಡಿಮೆ ಆಗ್ತದ. ಇಲ್ಲಿ ಉತ್ಪಾದನೆ ಹೆಚ್ಚಳ, ಇಲ್ಲಿ ಉತ್ಪಾದನೆ ಕಡಿಮೆ ಆಗ್ತದ. ಹೀಗೆ ಉತ್ಪಾದನೆಯ ಏರಿಳಿತ ಆರ್ಥಿಕ ಆವರ್ತನದ ಪ್ರಮುಖವಾದಂತ ಲಕ್ಷಣ ಆಗಿದೆ. ಇದು ನಾಲ್ಕನೆಯ ಲಕ್ಷಣ. ಐದು, ರಾಷ್ಟ್ರೀಯ ಆದಾಯದ ಬದಲಾವಣೆಯ ಬಗ್ಗೆ ಇಲ್ಲಿ ನಾವು ಕಾಣ್ತೇವೆ. ಉತ್ಪಾದನೆ ಹೆಚ್ಚಳವಾದಾಗ ರಾಷ್ಟ್ರೀಯ ಆದಾಯ ಹೆಚ್ಚಳವಾಗ್ತದ. ಇನ್ನ ಕೆಳ ಹಂತದಲ್ಲಿ ಉತ್ಪಾದನೆ, ಇದು ಕೆಳ ಹಂತ ಅಂತ ಮಾಡ್ಕೋಬೇಕು ಎಲ್ಲಾ ಕಡೆ ಕೆಳ ಹಂತ. ಕೆಳ ಹಂತದಲ್ಲಿ ಉತ್ಪಾದನೆ ಕಡಿಮೆ ಆದಾಗ ಆದಾಯವು ಕೂಡ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನು ಉದ್ಯೋಗ ಮಟ್ಟದಲ್ಲಿ ಕೂಡ ಏರಿಳಿತ ಸಂಭವಿಸುತ್ತದೆ. ಭೂಮಂತದಲ್ಲಿ, ಭೂಮಂತ ಅಂದ್ರೆ ಈ ತರ, ಇದಕ್ಕೆ ನಾವು ಭೂಮಂತ ಅಂತ ಕರಿತೀವಿ. ಈ ಹಂತದಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾಗಿ ನಿರುದ್ಯೋಗಗಳು ಕಡಿಮೆ ಆಗುತ್ತವೆ. ಯಾಕಂದ್ರೆ ಇಲ್ಲಿ ಉತ್ಪಾದನೆ ಹೆಚ್ಚಳವಾಗಿ ಮಾಡುವುದರಿಂದ ಅತಿ ಹೆಚ್ಚು ಉದ್ಯೋಗಾವಕಾಶಗಳನ್ನ ನಾವ್ ಏನ್ ಮಾಡ್ಬೋದು, ಸೃಷ್ಟಿಯನ್ನ ಮಾಡ್ಬೋದು. ಅದೇ ರೀತಿ ಮಂದಿಯ ಕಾಲದಲ್ಲಿ ಕೆಳ ಹಂತದಲ್ಲಿ, ಇದು ಕೆಳ ಹಂತ, ಇಲ್ಲಿ ಉತ್ಪಾದನೆ ಕಡಿಮೆ ಆಗುವುದರಿಂದ ಇಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಳವಾಗುವಂತ ಸಾಧ್ಯತೆ ಇರ್ತದೆ. ಏಳು, ಬೆಲೆಯ ಮಟ್ಟದ ಚಲನೆ ಅಂತೇಳಿ ಇಲ್ಲಿ ನೋಡ್ರಿ, ಸಮೃದ್ಧಿಯ ಅಲ್ಲಿ ಬೇಡಿಕೆ ಹೆಚ್ಚುವುದರಿಂದ ಬೆಲೆಯು ಹೆಚ್ಚಳ ಆಗ್ತದ. ಇದೇನ್ ಸಮೃದ್ಧಿ ಅಂತ ಇದೆಯಲ್ಲ, ಇದು ಸಮೃದ್ಧಿಯ ಹಂತ. ಇಲ್ಲಿ ಉತ್ಪಾದನೆ ಹೆಚ್ಚಳವಾಗುವುದರಿಂದ, ಜನರ ಆದಾಯ ಹೆಚ್ಚಳವಾಗುವುದರಿಂದ ಸರ್ವೇ ಸಾಮಾನ್ಯವಾಗಿ ಬೇಡಿಕೆ ಏನಾಗ್ತದ, ಹೆಚ್ಚಳ ಆಗ್ತದ. ಆಗ ಬೇಡಿಕೆ ಹೆಚ್ಚಳವಾಗುವುದರಿಂದ ವಸ್ತುಗಳ ಬೆಲೆ ಕೂಡ ಏನಾಗ್ಬೋದು, ಹೆಚ್ಚಳವಾಗುವಂತ ಸಾಧ್ಯತೆ ಇರ್ತದ. ಅದೇ ರೀತಿ ಈ ಕೆಳ ಹಂತದಲ್ಲಿ ಉತ್ಪಾದನೆ ಕಡಿಮೆ ಇರುವುದರಿಂದ, ಜನರ ಆದಾಯ ಕಡಿಮೆ ಇರುವುದರಿಂದ ಅವಾಗ ಬೇಡಿಕೆ ಪ್ರಮಾಣ ಕುಸಿತವಾಗುವಂತ ಸಂಭವ ಇರ್ತದ ಅಥವಾ ಸ್ಥಗಿತಗೊಳ್ಳುವಂತ ಸಂಭವ ಕೂಡ ನಾವಿಲ್ಲಿ ಕಾಣಬಹುದು. ಎಂಟು, ಹೂಡಿಕೆ ಕೂಡ ಏರಿಳಿತವನ್ನ ಸಂಭವಿಸ್ತದ. ಹೇಗೆಂತಂದ್ರೆ ಉದ್ಯಮಿಗಳ ಲಾಭ ನಿರೀಕ್ಷೆ ಹೆಚ್ಚಳವಾದಾಗ ಹೂಡಿಕೆ ಹೆಚ್ಚಳವಾಗ್ತದ. ಈ ತರ ಇಲ್ಲಿ ನಿರೀಕ್ಷೆ ಹೆಚ್ಚಳ ಆತಂದ್ರೆ ಉತ್ಪಾದನೆ, ಅಲ್ಲಿ ಹೂಡಿಕೆ ಪ್ರಮಾಣ ಹೆಚ್ಚಳವಾಗ್ತದ. ಇಲ್ಲಿ ಹೂಡಿಕೆ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನ ಲಾಭದ ಏರಿಳಿತ, ಸಮೃದ್ಧಿಯಲ್ಲಿ ಉದ್ಯಮಿಗಳಿಗೆ ಹೆಚ್ಚಿನ ಲಾಭ ದೊರೆಯುತ್ತದೆ. ಇಲ್ಲಿ ಲಾಭದ ಪ್ರಮಾಣ ಹೆಚ್ಚಳವಾಗಿರ್ತದ. ಯಾಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ವಸ್ತುವನ್ನ ಉತ್ಪಾದನೆ ಮಾಡುವುದರಿಂದ ಸ- ಸರ್ವೇ ಸಾಮಾನ್ಯವಾಗಿ ಸಿಗುವಂತ ಲಾಭ ಹೆಚ್ಚಳವಾಗಿರ್ತದ. ಇಲ್ಲಿ ವಸ್ತುವಿನ ಉತ್ಪಾದನೆ ಪ್ರಮಾಣ ಕೆಳ ಹಂತದಲ್ಲಿ ಕಡಿಮೆ ಇರುವುದರಿಂದ ಅವಾಗ ಲಾಭ ಕಡಿಮೆ ಆಗುವಂತ ಸಂಭವ ಇರ್ತದ. ಹತ್ತು, ಬೇಡಿಕೆ ಪೂರೈಕೆ ಅಸಮತೋಲನವನ್ನ ಇಲ್ಲಿ ನಾವು ಕಾಣಬಹುದು.
ಬೂಮ್ ಹಂತದಲ್ಲಿ ಬೇಡಿಕೆಯ ಪೂರೈಕೆಯನ್ನ ಹೆಚ್ಚಿಸುತ್ತದೆ. ಇದು ಬೂಮ್ ಹಂತ. ಇದು ಇದು ಏನ್ ಮಾಡ್ತದ? ಬೇಡಿಕೆ ಪೂರೈಕೆಯನ್ನ ಮೀರಿಸ್ತದ. ಅಂದ್ರೆ ನಾವು ವಸ್ತು ಸಪ್ಲೈ ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಹೆಚ್ಚಳ ಆಗ್ತದೆ. ಅದೇ ರೀತಿ ಈ ಕೆಳ ಹಂತದಲ್ಲಿ ಪೂರೈಕೆಯು ಬೇಡಿಕೆಯನ್ನ ಮೀರಿಸುತ್ತದೆ. ಅಂದ್ರೆ ಬೇಡಿಕೆಗಿಂತ ಇಲ್ಲಿ ಆ ಬೇಡಿಕೆ ಹೆಚ್ಚಳವಾಗಿರ್ತದೆ, ಅವಾಗ ಪೂರೈಕೆ ಪ್ರಮಾಣ ಕಡಿಮೆ ಇರ್ತದ. ಇದು ಮತ್ತೊಂದು ಪ್ರಮುಖವಾದಂತ ಲಕ್ಷಣ. ಹನ್ನೊಂದು, ಮಾನಸಿಕ ಅಂಶಗಳ ಪ್ರಭಾವವನ್ನ ನಾವಿಲ್ಲಿ ಕಾಣಬಹುದು. ಅಂದ್ರ ಉದ್ಯಮಿಗಳ ಆಶಾವಾದ, ಗ್ರಾಹಕರ ವಿಶ್ವಾಸ ಇವು ಬೂಮ್ಗೆ ಕಾರಣವಾಗ್ತದೆ. ಇಲ್ಲಿ ನೋಡಿ, ಈ ಹಂತದಲ್ಲಿ ಈ ಬದಲಾವಣೆಯನ್ನು ಕಾಣಬಹುದು. ಅದೇ ರೀತಿ ಈ ಹಂತದಲ್ಲಿ ಭಯ, ನಿರಾಶೆಯನ್ನ ಇಲ್ಲಿ ನಾವು ಕಾಣ್ತೇವೆ. ಹನ್ನೆರಡು, ಪೂಜ್ಯವಾದಿ ಆರ್ಥಿಕತೆಯಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವುದು. ಅಂದ್ರ ಲಾಭಾಧಾರಿತ ಉತ್ಪಾದನೆ ಮತ್ತು ಖಾಸಗಿ ಹೂಡಿಕೆ ಹೆಚ್ಚಿರುವ ಪೂಜಿವಾದಿ ಅಂದ್ರೆ ಉತ್ತಮವಾದ ಉದ್ಯಮಗಳು ಕರೀತಾರಲ್ಲ, ಅಂತಹ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಆರ್ಥಿಕ ಆವರ್ತನಗಳು ಹೆಚ್ಚಾಗಿ ಕಂಡು ಬರ್ತಾವ. ಹದಿಮೂರು, ಸರ್ಕಾರದ ನೀತಿಗಳ ಮೇಲೆ ಪ್ರಭಾವವನ್ನ ಬೀರ್ತದೆ. ಅದು ಹಣಕಾಸಿನ ನೀತಿ ಆಗ್ಬೋದು, ಧನ ನೀತಿಗಳ ಮೂಲಕ ಸರ್ಕಾರ ಆರ್ಥಿಕ ಆವರ್ತನಗಳ ತೀವ್ರತೆಯನ್ನ ಕಡಿಮೆ ಮಾಡುವುದು ಮತ್ತು ಅದರ ಸಂಪೂರ್ಣವಾಗಿ ನಿರ್ಮೂಲನೆ ಅವುಗಳಿಗೆ ಸಾಧ್ಯ ಆಗೋದಿಲ್ಲ. ಇಷ್ಟು ಲಕ್ಷಣಗಳಾದವು. ಈ ಲಕ್ಷಣಗಳಾದ್ಮೇಲೆ ಕೊನೆಗೆ ಉಪಸಂಹಾರವನ್ನ ನೋಡೋಣ. ಒಟ್ಟಾರೆಯಾಗಿ ಆರ್ಥಿಕ ಆವರ್ತಗಳು ಈ ತೆರನಾಗಿ ಇರ್ತಾವ, ಅದೊಂದು ಗಮನಿಸ್ರಿ. ಇದು ಉತ್ತಮ ಹಂತ, ಇದು ಕೆಳ ಹಂತ, ಇದು ಇಲ್ಲಿ ಐತಲ್ಲ ಇದು ಚೇತರಿಕೆ ಹಂತ ಅಂತ ಕರಿತೇವೆ ನಾವು. ಆಮೇಲೆ ಮತ್ತೆ ಉತ್ತಮ, ಮತ್ತೆ ಕಡಿಮೆ, ಮತ್ತೆ ಕೆಳ ಹಂತ, ಮತ್ತೆ ಚೇತರಿಕೆ ಅಂತ ಕರಿತೀವಿ. ಇದನ್ನ ನಾವೆಲ್ಲಿ ಅಧ್ಯಯನ ಮಾಡ್ತೇವೆ ಅಂತಂದ್ರ ಆರ್ಥಿಕ ಆವರ್ತದ ಹಂತಗಳಲ್ಲಿ ಈ ಒಂದು ಚಿತ್ರದ ಬಗ್ಗೆ ನಾವು ಅಧ್ಯಯನವನ್ನ ಮಾಡ್ತೇವೆ. ಕೊನೆಗೆ ಉಪಸಂಹಾರ. ಆರ್ಥಿಕ ಆವರ್ತಗಳು ಆರ್ಥಿಕತೆಯ ಸಹಜ ಮತ್ತು ಅನಿವಾರ್ಯ ಲಕ್ಷಣಗಳು ಆಗಿವೆ. ಇವು ಉತ್ಪಾದನೆ, ಆದಾಯ, ಉದ್ಯೋಗ, ಹೂಡಿಕೆ, ಬೆಲೆಗಳ ಮೇಲೆ ವ್ಯಾಪಕವಾದಂತಹ ಪರಿಣಾಮವನ್ನ ಬೀರ್ತಾವು. ಹೀಗಾಗಿ ಸರ್ಕಾರದ ಸೂಕ್ತ ಆರ್ಥಿಕ ನೀತಿಗಳ ಮೂಲಕ ಅವುಗಳ ದುಷ್ಪರಿಣಾಮಗಳನ್ನ ನಿಯಂತ್ರಿಸುವುದು ಸಾಧ್ಯ ಆಗ್ತದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಆರ್ಥಿಕ ಆವರ್ತದ ಲಕ್ಷಣಗಳು ಆಗಿವೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ತಿಳಿಸುವಂತ ಕೆಲಸವನ್ನ ಮಾಡಲಾಗ್ತದೆ. Thank you, ನಮಸ್ಕಾರ.